ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಬೆಣ್ಣೆಯನ್ನು ಮಾಡ್ತಾಯಿದ್ದೀನಿ. ನಾವು ಮನೆಯಲ್ಲೇ ಹೇಗೆ ಬೆಣ್ಣೆ ಮಾಡ್ಬೋದು ಅಂತ ತೋರಿಸ್ತೀನಿ. ನಾವು ಡೈಲಿ ಹಾಲನ್ನು ತಗೋತೀವಿ ಅಲ್ವಾ, ಅದರದ್ದು ಹಾಲಿನ ಕೆನೆಯನ್ನು ನಾವು ತೆಗೆದು ಇಟ್ಕೋಬೇಕು. ದಿನಕ್ಕೆ 2 ಸಲ ಹಾಲನ್ನು ಬಿಸಿ ಮಾಡಬೇಕು, ತಣ್ಣಾಗಲಿಕ್ಕೆ ಬಿಡಬೇಕು. ಕೆನೆ ಬರುತ್ತೆ, ಎಲ್ಲ ಸೇರಿಸಿ ಇಟ್ಕೊಂಡಿದ್ದೀನಿ. ಇದು ಒಂದು ವಾರದ್ದು ಕೆನೆಯಾಗಿದೆ. ಎಷ್ಟು ಬಂದಿದೆ ನೋಡಿ. ಹಾಗೆ ಇದು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲೇ ಇಟ್ಟಾಗ ಅದು ಹಾಳಾಗಲ್ಲ, ಹೇಗಿರುತ್ತೆ ಹಾಗೆ ಇರುತ್ತೆ. ನಂತರ ಇದಕ್ಕೆ ಈಗ ನಾನು ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಕೋಲ್ಡ್ ನೀರು ಹಾಕಬೇಕು, ತುಂಬ ಕೋಲ್ಡು ಅಂತಲ್ಲ, ಸ್ವಲ್ಪ ಕೋಲ್ಡಾಗಿರಬೇಕು. ಒಂದು ಸಲ ಮಿಕ್ಸಿಗೆ ಹಾಕ್ಕೋಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕಿದರೂ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬಂದುಬಿಡತ್ತೆ. ಮಿಕ್ಸಿಲಾದರೂ ಕೂಡ ಹೇಗೆ ಹಾಕಬೇಕು, ಹಾಗೆ ತುಂಬ ಟೈಮ್ ಇಟ್ಟು ಸ್ಟಾರ್ಟ್ ಮಾಡೋದಲ್ಲ, ನಾನು ಹೇಳ್ತೀನಿ. ಹೇಗೆ ನಾವು ಇಟ್ಕೋತೀವಿ ಅಲ್ವಾ, ಸ್ಟಾರ್ಟ್ ಮಾಡಬೇಕು, ಬಂದ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು, ಬಂದ್ ಮಾಡಬೇಕು, ಹೀಗೆ ಒಂದು 4-5 ಸಲ ಮಾಡಬೇಕು. ನೋಡಬೇಕು ನಂತರ ಬಂದಿದೆಯಾ ಇಲ್ವಾ ಅಂತ. ಬರಲ್ಲ ಅಷ್ಟು ಬೇಗ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬೇಕು. ಹೀಗೆ ನೀರನ್ನು ಸೇರಿಸಿ ಮತ್ತೆ ಅದೇ ಥರ ಸ್ಟಾರ್ಟ್ ಮಾಡಬೇಕು, ಬಂದ್ ಮಾಡಬೇಕು. ಹೀಗೆ ಮಾಡ್ತಾ ಒಂದು 2-3 ಸಲ ಹೇಗೆ ಮಾಡಬೇಕು ಗೊತ್ತಾಗತ್ತೆ ನಮಗೆ. ಅದು ಕೆನೆ ಬರೋ ರೀತಿ ಬಂದಿದ್ದಾದಮೇಲೆ ಬಂದೇ ಬಿಡತ್ತೆ. ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ತುಂಬ ಚಳಿ ಇದೆ ಅಂದಾಗ ಬೇಗ ಬಂದುಬಿಡತ್ತೆ. ಒಂದು 3 ಸಲ ಹಾಕಿದ್ರು ಅಂದ್ಕೊಳ್ಳೆ ಬಂದುಬಿಡತ್ತೆ. ಚಳಿ ಸ್ವಲ್ಪ ಕಡಿಮೆ ಇದೆ ಅಂದಾಗ ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ಗಟ್ಟಿಯಾಗಿ ಬಂದುಬಿಡಲ್ಲ ಬೆಣ್ಣೆ. ಹಾಗೆ ಆಯಿತು ನೋಡಿ, ಇದು ರೆಡಿ ಆಯ್ತಲ್ವ. ಇದು ಸ್ವಲ್ಪ ಅಂದರೆ ಗಟ್ಟಿಯಾಗಿ ಬಂದಿಲ್ಲ, ತುಂಬ ಚಳಿ ಇದೆ ಅಂದರೆ ಬೇಗ ಗಟ್ಟಿಯಾದ ಬೆಣ್ಣೆ ಸಿಕ್ಬಿಡತ್ತೆ. ನಾನು ಅದಕ್ಕೆ ಈಗ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ನಿಮಗೂ ಹೀಗೆ ಆದರೆ ತುಂಬ ಗಟ್ಟಿ ಗಟ್ಟಿ ಬೆಣ್ಣೆ ಬಂದಿಲ್ಲ ಅಂದರೆ ನೀವು ಫ್ರಿಜ್ಜಲ್ಲಿ ಇಡಬೇಕು. ತುಂಬ ಚಳಿ ಇದೆ ಅಂದ್ರಂತೂ ಫ್ರಿಜ್ಜಲ್ಲಿ ಇಡೋ ಕೆಲಸನೇ ಇಲ್ಲ, ಬಂದುಬಿಡತ್ತೆ, ಹಾಗೆ ತೆಗೆದು ಬಿಡ್ಬೋದು. ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಇದು 1 ಅವರ್ ಆದಮೇಲೆ ಅದು ಗಟ್ಟಿಯಾದ ಬೆಣ್ಣೆ ನಮಗೆ ಸಿಕ್ಕಿಬಿಡತ್ತೆ. ಓಕೆನಾ? ಎಷ್ಟು ಸಿಂಪಲ್ ಅಲ್ವಾ. ನಾವು ಮನೆಯಲ್ಲೇ ಹಾಲಿಗೆ ದುಡ್ಡು ಕೊಡ್ತೀವಿ ಅಲ್ವಾ, ಒಂದು 100 ರೂಪಾಯಿ ಹಾಲಿಂದು ಆಯಿತು ಅಂದರೆ ವಾರಕ್ಕೆ ವಾರಕ್ಕೆ ಅಂತ ಇಟ್ಕೊಳ್ಳಿ, ಒಂದು ಎಷ್ಟು ಒಂದು 100 ರೂಪಾಯಿ ಅಂತ ಇಟ್ಕೊಳ್ಳಿ. 100 ರೂಪಾಯಿಂದು ಹಾಲಿಗಾದರೆ ನಮಗಲ್ಲಿ ಒಂದು 30 ರೂಪಾಯಿ ಸಿಕ್ಕಿಬಿಡತ್ತೆ, ಬೆಣ್ಣೆ ರೂಪದಲ್ಲಿ ಸಿಕ್ಕಿಬಿಡತ್ತೆ. ನೋಡಿ ಎಷ್ಟು ಬೆಣ್ಣೆ ಬಂದಿದೆ ಅಂತ. ನಾವು ಹಾಲಿಗೆ ದುಡ್ಡು ಕೊಟ್ಟರೂ ನಮಗೆ ಬೇಜಾರು ಅನಿಸಲ್ಲ, ಅದರದ್ದು ಒಂದು ಸ್ವಲ್ಪ ದುಡ್ಡು ಸಿಕ್ಕಿಬಿಡತ್ತೆ ಅಲ್ವಾ, ತುಪ್ಪ ಮಾಡಿ ತಿನ್ಬೋದು. ಒಂದು ಕಡೆ ಹಾಲು ಆಗತ್ತೆ, ಇನ್ನೊಂದು ಕಡೆ ತುಪ್ಪನೂ ಆಗತ್ತೆ. ನೋಡಿ ಎಷ್ಟು ಸಿಕ್ತು. ಇದನ್ನು ನಿಧಾನವಾಗಿ ತೆಗಿಬೇಕು. ಎಷ್ಟಾಗತ್ತೆ ನೋಡೋಣ, ಓಕೆನಾ? ಎಷ್ಟು ಈಸಿ ಗೊತ್ತಾ, ನಾವು ಮನೆಯಲ್ಲೇ ನಮಗೆ ಬೇಕಾಗುವಷ್ಟು ತುಪ್ಪವನ್ನು ನಾವು ರೆಡಿ ಮಾಡ್ಕೋಬೋದು.
ಅಂದರೆ ವಾರ ವಾರ ಹೀಗೆ ಮಾಡ್ತಾ ಬಂದರೆ ನಮ್ಮ ಮನೆ ಖರ್ಚಿಗೆ ಸಾಕಾಗತ್ತೆ. ನಾನು ನೆಕ್ಸ್ಟ್ ವಿಡಿಯೋ ತುಪ್ಪವನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ, ಓಕೆನಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲೂ ನೀವು ಹಾಲನ್ನು ತಗೊಳ್ತಾ ಇದ್ದೀರಿ ಅಂದರೆ ಒಂದು ತಿಂಗಳಿಗೆ 1,000 ಆಯಿತು ಅಂದರೆ ನಿಮಗೆ ಎಷ್ಟು ಗೊತ್ತಾ, 250 ರೂಪಾಯಿಂದ ಆಗುವಷ್ಟು ತುಪ್ಪ ಆಗಿಬಿಡತ್ತೆ ಅಲ್ವಾ? ನೀವು ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ ನೀವೇ ತುಪ್ಪವನ್ನು ಮಾಡ್ಕೋಬೋದು, ಬೆಣ್ಣೆನೂ ಕೂಡ ಮಾಡಿ ಇಟ್ಕೋಬೋದು ಅಲ್ವಾ? ನಮಗೆ ಎಷ್ಟು ಬೇಕು ಅಷ್ಟು ನಾವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ನಾವು ತುಪ್ಪವನ್ನು ಮಾಡ್ಕೋಬೋದು. ನಾನಿಲ್ಲಿ ಬೆಣ್ಣೆಯನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹೇಗೆ ಸ್ವಲ್ಪ ಸ್ವಲ್ಪ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಬೇಕು. ನಂತರ ಅದು ನಾವು ಗಟ್ಟಿಯಾಗಿಬಿಡತ್ತೆ. ಅದು ಸ್ವಲ್ಪ ಹೊತ್ತು ಆದ ನಂತರ ಗಟ್ಟಿಯಾಗತ್ತೆ, ಎಲ್ಲ ಸಿಗತ್ತೆ. ಒಂದೇ ಸಲ ನಮಗೆ ಹೇಗೆ ಸಿಗಬೇಕು ಅಂದರೆ ಅದು ತುಂಬ ಚಳಿ ಇರೋ ಟೈಮಲ್ಲಿ ಈ ರೀತಿ ಮಾಡಿದಾಗ ಬೇಗ ಸಿಕ್ಕಿಬಿಡತ್ತೆ ನೋಡಿ. ಇಷ್ಟು ಆಯಿತು ನೋಡಿ, ಒಂದು ದೊಡ್ಡ ಉಂಡೆ ಆಗುವಷ್ಟು ಆಯಿತು. ಎಷ್ಟಾಯಿತು ಅಲ್ವಾ, ಒಂದು ವಾರದ್ದು ಇದು. ವಾರಕ್ಕೆ ಎಷ್ಟು ತುಪ್ಪ ಆಗತ್ತೆ ಅದು ಕೂಡ ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ನಾವು ಮಾರ್ಕೆಟಿಂದ ತರಲಿಕ್ಕೆ ಹೋದರೆ ಬೆಣ್ಣೆ ಎಲ್ಲ ಸಿಗತ್ತೆ, ಆದರೆ ನಮಗೆ ಆ ಬೆಣ್ಣೆ ಕ್ವಾಲಿಟಿ ಎಲ್ಲ ಚೆನ್ನಾಗಿರಲ್ಲ ಅಲ್ವಾ? ಏನೋ ಒಂದು ರೀತಿ ಆಗುತ್ತೆ. ನಾವೇ ಮಾಡಿದ್ದಾದರೆ ತುಂಬ ಇಷ್ಟಪಟ್ಟು ನಾವು ಬೆಣ್ಣೆಯನ್ನು ಮನೆ ಅಡುಗೆಗೆ ಯೂಸ್ ಮಾಡ್ಬೋದು. ಹಾಗೆ ತುಪ್ಪನೂ ಕೂಡ ನಾವು ಮಾಡ್ಕೋಬಹುದು. ಇದನ್ನು ಚೆಲ್ಲಿದರೆ ಆಯಿತು, ಇದರಲ್ಲಿ ಏನೂ ಇಲ್ಲ. ಇದು ಮತ್ತೇನು ಮಜ್ಜಿಗೆ ಏನಲ್ಲ, ಇದು ಹಾಲಿಂದು ನಾವು ಕೆನೆ ತೆಗೆದಾಗ ಬಂದಿರೋ ಹಾಲಾಗಿರುತ್ತೆ. ನೀರು ಸೇರಿದಾಗ ಈ ರೀತಿ ಆಗಿದೆ ನೋಡಿ. ಇನ್ನೂ ಬರ್ತಾನೇ ಇರುತ್ತೆ, ಸ್ವಲ್ಪ ಸ್ವಲ್ಪನೇ ತೆಗಿತಾ ಹೋಗಬೇಕು, ಸಿಕ್ಬಿಡತ್ತೆ ಬೆಣ್ಣೆ. ಇದನ್ನು ನಾವು ಹಾಗೆ ಸುಮ್ಮನೆ ಚೆಲ್ಲಬಾರ್ದು, ಗಿಡಕ್ಕೆ ಹಾಕ್ಬೋದು ಅಥವಾ ಆಕಳಿಗೆ ಕೊಟ್ಟಿದ್ರೂ ಕುಡಿದು ಬಿಡತ್ತೆ. ಗಿಡಕ್ಕೆ ಹಾಕಿದರೂ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಎಷ್ಟು ಬೆಣ್ಣೆ ಸಿಕ್ತು, ಎಷ್ಟು ಚೆನ್ನಾಗಿದೆ ಅಲ್ವಾ? ನೀವು ಕೂಡ ಒಮ್ಮೆ ಟ್ರೈ ಮಾಡಿ.